ವಯನಾಡಿನಲ್ಲಿ ಸಂಭವಿಸಿರುವಂತಹ ಒಂದು ಭೂಕುಸಿತ ಪ್ರಕರಣ. ಸೊ ಈಗಾಗಲೇ ಸಾವಿನ ಸಂಖ್ಯೆ ನಾವು ನೋಡ್ತಾ ಹೋದ್ರೆ 300ರ ಗಡಿ ದಾಟಿ ಹೋಗ್ತಾ ಇದೆ. ಇನ್ನೂ ಕೂಡ ಸಾವಿನ ಸಂಖ್ಯೆ ಜಾಸ್ತಿ ಆಗುವಂತಹ ಲಕ್ಷಣಗಳು ಕೂಡ ಕಾಣಿಸ್ತಾ ಇವೆ. ಸದ್ಯಕ್ಕೀಗ 316ಕ್ಕೆ ಏರಿಕೆಯಾಗಿದೆ ಭೂದುರಂತದಲ್ಲಿ ಸಾವನ್ನಪ್ಪಿರೋರ ಸಂಖ್ಯೆ. ಅಂದ್ರೆ ಮೃತದೇಹಗಳು ಸಿಕ್ಕಿರುವಂಥದ್ದು 29 ಮಕ್ಕಳು, 316 ಜನ ಇದರಲ್ಲಿ ಸಾವನ್ನಪ್ಪಿರುವಂಥದ್ದನ್ನ ನೋಡ್ತಾ ಇದ್ದೀವಿ. 200ಕ್ಕೂ ಅಧಿಕ ಜನರಿಗೆ ಗಾಯ ಆಗಿದೆ, ಅವರನ್ನು ಆಸ್ಪತ್ರೆಗೆ ದಾಖಲು ಮಾಡಿದ್ದಾರೆ. ಹಾಗೆ 1000ಕ್ಕೂ ಹೆಚ್ಚು ಜನರನ್ನ ಈಗಾಗಲೇ ರಕ್ಷಣಾ ಪಡೆಗಳು ಸೇಫ್ ಮಾಡಿ ಅವರನ್ನ ಕಾಳಜಿ ಕೇಂದ್ರಗಳಲ್ಲಿ ಇಟ್ಟಿದ್ದಾರೆ. 298ಕ್ಕೂ ಅಧಿಕ ಜನ ಇನ್ನೂ ನಾಪತ್ತೆಯಾಗಿದ್ದಾರೆ ಅಂತಾನೆ ಹೇಳ್ತಾ ಇದ್ದಾರೆ. ಸೊ ಅವ್ರ ಬಗ್ಗೆ ಯಾವುದೇ ರೀತಿಯಾದಂತಹ ಸುಳಿವು ಇನ್ನೂ ಕೂಡ ಲಭ್ಯವಾಗ್ತಾ ಇಲ್ಲ. ಬಹುಶಃ ಮಣ್ಣಿನ ಅಡಿಯಲ್ಲಿ ಏನಾದರೂ ಹುದುಗಿ ಹೋಗಿರ್ಬೋದಾ ಅಥವಾ ನೀರಿನ ರಭಸಕ್ಕೆ ಕೊಚ್ಕೊಂಡು ಹೋಗಿದಾರಾ, ಇದು ಯಾವುದ್ರ ಬಗ್ಗೆನೂ ಕೂಡ ಇನ್ನೂ ಸುಳಿವು ಸಿಗ್ತಾ ಇಲ್ಲ. ಬಟ್ 40ಕ್ಕೂ ಹೆಚ್ಚು ರಕ್ಷಣಾ ತಂಡಗಳು ಶೋಧ ಕಾರ್ಯವನ್ನ ನಡೆಸ್ತಾ ಇವೆ. ಅವಿರತ ಪ್ರಯತ್ನಗಳು ನಡೀತಾ ಇವೆ. ನಾಲ್ಕನೇ ದಿನ ಇವತ್ತು, ಇನ್ನೂ ಕೂಡ ರಕ್ಷಣಾ ಕಾರ್ಯಾಚರಣೆಗಳು ನಡೀತಾನೇ ಇವೆ. ಒಂದು ಕಡೆ
ತಂದೆ ತಾಯಿಯಾಗುವುದು ಇನ್ನೂ ಕನಸೇ? ಅಪೋಲೋ ಫರ್ಟಿಲಿಟಿ ಮೂಲಕ ನಿಮ್ಮ ತಂದೆ ತಾಯಿಯಾಗುವ ಕನಸನ್ನು ನನಸಾಗಿಸಿಕೊಳ್ಳಿ. ಉಚಿತ ಆಪ್ತ ಸಮಾಲೋಚನೆಗಾಗಿ ಕರೆ ಮಾಡಿ 9953323196.
ಇನ್ನೂ ಏನಾದರೂ ಅಲ್ಲಿ ಜನ ಸಿಕ್ಕಾಕೊಂಡಿದ್ರೆ ಅಥವಾ ಮುಂದೆ ಏನಾದರೂ ಮತ್ತೆ ಸಮಸ್ಯೆ ಆಗಬಹುದು ಅನ್ನುವಂಥ ಒಂದು ಅರಿವಿರೋದ್ರಿಂದಾಗಿ ಅಲ್ಲಿರುವವರನ್ನ ಯಾರು ಡೇಂಜರ್ ಝೋನ್ನಲ್ಲಿದ್ದಾರೋ ಅವರೆಲ್ಲರನ್ನೂ ಕೂಡ ಸುರಕ್ಷಿತ ಸ್ಥಳಕ್ಕೆ ಸ್ಥಳಾಂತರಿಸುವಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆ ಈಗ ಮೃತದೇಹಗಳಿಗಾಗಿ ನಡೀತಾ ಇರುವಂತಹ ಹುಡುಕಾಟ, ರಕ್ಷಣಾ ತಂಡಗಳು ಕೂಡ ಅವಿರತ ಪ್ರಯತ್ನವನ್ನ ಮುಂದುವರಿಸಿವೆ. ಒಟ್ಟಿನಲ್ಲಿ ಕೇರಳದ ಈ ವಯನಾಡಿನಲ್ಲಿ ಸಂಭವಿಸಿರುವಂತಹ ಒಂದು ದುರಂತ 300 ಜನರನ್ನ ಈಗಾಗಲೇ ಬಲಿ ಪಡೆದಿದೆ. ಅಂದ್ರೆ ಮೃತದೇಹಗಳು ಸಿಕ್ಕಿರುವಂಥದ್ದು 316. ಇನ್ನೂ ಕೂಡ ಎಷ್ಟೋ ಜನ ನಾಪತ್ತೆಯಾಗಿದ್ದಾರೆ. ಇನ್ನೂ ಕೂಡ ಶೋಧ ಕಾರ್ಯ ನಡೀತಾನೆ ಇದೆ. ಕಳ್ಕೊಂಡಿರೋರ ಕುಟುಂಬಸ್ಥರ ಒಂದು ಆಕ್ರಂದನ ಕೂಡ ಮುಗಿಲು ಮುಟ್ಟಿದೆ. ಎಷ್ಟೋ ಕಡೆ ಇನ್ನು ಎಷ್ಟು ಜನ ಹೋಗಿದ್ದಾರೆ, ಯಾರೆಲ್ಲ ಹೋಗಿದ್ದಾರೆ ಅನ್ನುವಂಥದ್ರ ಬಗ್ಗೆ ಸುಳಿವು ಕೂಡ ಸಿಗ್ತಾ ಇಲ್ಲ. ಆದರೂ ಕೂಡ ರಕ್ಷಣಾ ತಂಡಗಳು ತಮ್ಮ ಕೆಲಸವನ್ನ ಮಾಡ್ತಾ ಇದ್ದಾರೆ, ರಕ್ಷಣೆಯನ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಮೃತದೇಹಗಳನ್ನ ಕೂಡ ಈಗ ಹೊರತೆಗಿತಾ ಇದ್ದಾರೆ. ನಿಜ, ವಯನಾಡು ದುರಂತಕ್ಕೆ ಇಡೀ ದೇಶವೇ ಈಗ ಕಂಬನಿ ಮಿಡಿತಾ ಇದೆ. ಜೊತೆಗೆ ಸೆಲೆಬ್ರಿಟಿಗಳು ಕೂಡ ಸಹಾಯ ಮಾಡ್ತಾ ಇದ್ದಾರೆ. ರಶ್ಮಿಕಾ ಮಂದಣ್ಣ 20 ಲಕ್ಷ ಕೊಟ್ಟರೆ, ಇನ್ನೊಂದು ಕಡೆ ಫಹಾದ್ ಫಾಜಿಲ್ 25 ಲಕ್ಷ ಚೆಕ್ ಕೊಟ್ಟಿದ್ದಾರೆ. ಜೊತೆಗೆ ಮಮ್ಮೂಟಿ 20 ಲಕ್ಷ, ಹಾಗೆ ದುಲ್ಕರ್ ಸಲ್ಮಾನ್ ಕೂಡ 15 ಲಕ್ಷ ಸಹಾಯ ಮಾಡಿದ್ದಾರೆ. ಇನ್ನೊಂದು ಕಡೆ ಶೋಧ ಕಾರ್ಯ ನಡೀತಾ ಇದೆ. ನಾಪತ್ತೆಯಾಗಿರೋರಿಗಾಗಿ ಮುಂದುವರೆದಿರುವಂತಹ ಶೋಧ ಕಾರ್ಯ. ಸೇನೆ ಸೇರಿದಂತೆ 40 ರಕ್ಷಣಾ ತಂಡಗಳು ಶೋಧ ಕಾರ್ಯದಲ್ಲಿ ಈಗ ತೊಡಕೊಂಡಿವೆ. ದುರಂತದ ಪ್ರದೇಶಗಳಲ್ಲಿ 25 ಆಂಬ್ಯುಲೆನ್ಸ್ಗಳನ್ನು ಕೂಡ ಈಗಾಗಲೇ ನಿಯೋಜನೆ ಮಾಡಿದ್ದಾರೆ. ಹಾಗೆ ಮೃತಪಟ್ಟವರ ಶವಗಳಿಗಾಗಿ ಶೋಧ ಕಾರ್ಯ ನಡೀತಾ ಇರುವಂಥದ್ದು. ರಡಾರ್ ಅಳವಡಿಸಿರುವಂತಹ ಒಂದು ಡ್ರೋನ್ಗಳನ್ನು ಅಲ್ಲೇ ಇಟ್ಟಿದ್ದಾರೆ. ಅದರಿಂದನೂ ಕೂಡ ಪತ್ತೆ ಹಚ್ಚುವಂತಹ ಒಂದು ಕೆಲಸಗಳಾಗ್ತಾ ಇದೆ. ಯಾಕಂದ್ರೆ ಮಣ್ಣಿನ ಒಳಗಡೆ ತುಂಬಾ ಒಳಭಾಗದಲ್ಲಿ ಬಹುಶಃ ಏನಾದರೂ ಮೃತದೇಹಗಳು ಸಿಕ್ಕಾಕೊಂಡಿರಬಹುದು ಅನ್ನುವಂಥದ್ರ ಬಗ್ಗೆನೂ ಕೂಡ ಕೆಲವೊಂದಷ್ಟು ಶಂಕೆ ಇದೆ ಈಗ ರಕ್ಷಣಾ ತಂಡಗಳಿಗೆ. ಹಾಗಾಗಿ ರಡಾರ್ ಡ್ರೋನ್ಗಳನ್ನು ಬಳಸ್ತಾ ಇದ್ದಾರೆ. ಎಷ್ಟೇ ಆಳದಲ್ಲಿದ್ದರೂ ಕೂಡ ಅದು ಪತ್ತೆ ಹಚ್ಚುತ್ತೆ, ನಂತರ ಹೊರಗಡೆ ತೆಗೆಯೋ ಕೆಲಸ ನಡೆಯುತ್ತೆ. ಶೋಧ ಕಾರ್ಯದಲ್ಲಿ IAFನ ಹೆಲಿಕಾಪ್ಟರ್ ಅನ್ನ ಕೂಡ ಈಗ ಬಳಕೆ ಮಾಡಲಾಗ್ತಾ ಇದೆ. ಸೇನಾ ಸಿಬ್ಬಂದಿ ಇದ್ದಾರೆ, NDRF, SDRFನ ಸಿಬ್ಬಂದಿ, ಅಗ್ನಿಶಾಮಕ ದಳದ ಸಿಬ್ಬಂದಿ, ಮಿಲಿಟರಿ ಪಡೆ ಎಲ್ಲವೂ ಕೂಡ ಅವಿರತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಕೇರಳದ ವಯನಾಡು ಸದ್ಯಕ್ಕೆ ಮೃತ್ಯು ಕೂಪದಂತೆ ಕಾಣಿಸ್ತಾ ಇದೆ. ಅದರಲ್ಲೂ ಚೂರಲ್ಮಲದಲ್ಲಿ ಆಗಿರುವಂತಹ ಈ ಗುಡ್ಡ ಕುಸಿತ ಹಾಗೆ ರಾಶಿ ರಾಶಿ ಬಂಡೆಕಲ್ಲುಗಳು ಬಂದು ಬಿದ್ದಿರುವಂಥದ್ದು ಹೆಚ್ಚಿನ ದುರಂತಕ್ಕೆ ಕಾರಣ ಆಗ್ತಾ ಇದೆ. ನೋಡಿ, ಪ್ರವಾಹದ ಜೊತೆಗೆ ಬಂಡೆಕಲ್ಲುಗಳ ರಾಶಿಯೂ ಕೂಡ ಕೊಚ್ಕೊಂಡು ಬಂದ್ಬಿಟ್ಟಿದೆ. ಡ್ರೋನ್ ಕ್ಯಾಮೆರಾದಲ್ಲಿ ಈ ದುರಂತದ ಸ್ಥಳದ ದೃಶ್ಯ ಕೂಡ ಸೆರೆ ಸಿಕ್ಕಿದೆ. ಘಟನೆಯ ಭೀಕರತೆಯನ್ನ ಸಾರಿ ಹೇಳ್ತಾ ಇದೆ ಈ ಡ್ರೋನ್ ದೃಶ್ಯಗಳು. ನೋಡಿ, ಅಲ್ಲಿ ಚೂರಲ್ಮಲೆಯಲ್ಲಿ ಕಂಡುಬಂದಿರುವಂತಹ ದೃಶ್ಯಗಳಿದು. ಇಲ್ಲೆಲ್ಲ ಜನವಸತಿ ಪ್ರದೇಶ ಇದು. ಜನರು ಇದ್ರು, ಅಲ್ಲಿ ವಾಸಿಸ್ತಾ ಇದ್ರು, ಬದುಕ್ತಾ ಇದ್ರು, ತಮ್ಮ ಜೀವನವನ್ನ ಸಾಗಿಸ್ತಾ ಇದ್ರು. ಈ ಮುಂಡಕೈ ಪ್ರದೇಶ ಕೂಡ ಇಡೀ ಗ್ರಾಮಕ್ಕೆ ಗ್ರಾಮವೇ ಸುಮಾರು ಒಂದು 70-80 ಗ್ರಾಮಗಳೇ ಸಂಪೂರ್ಣವಾಗಿ ನೀರಿನಲ್ಲಿ ಕೊಚ್ಚಿ ಹೋಗಿವೆ. ಸ್ವಲ್ಪ ಪಿಲ್ಲರ್ ಹಾಕಿ ಒಂಚೂರು ಗಟ್ಟಿಯಾಗಿ ಇದ್ದಂತಹ ಮನೆಗಳು ಅಲ್ಲಿ ಉಳ್ಕೊಂಡಿವೆ ಬಿಟ್ರೆ ಅದರಲ್ಲೂ ನೀರೆಲ್ಲ ನುಗ್ಗಿ ಅಲ್ಲಿನ ಜನರಿಗೂ ಕೂಡ ಸಮಸ್ಯೆಗಳಾಗಿದೆ. ಆದರೆ ಬಂಡೆ ಕಲ್ಲುಗಳು ನೋಡಿ ಅಲ್ಲಿ ಎಷ್ಟು ಮಟ್ಟಿಗೆ ಕೊಚ್ಚಿ ಬಂದಿದೆ ಅಂತ ಹೇಳಿದ್ರೆ ಆ ಗುಡ್ಡ ಕುಸಿತವಾಗಿ ಕೊಚ್ಕೊಂಡು ಬಂದಿರುವಂತಹ ಈ ಬಂಡೆ ಕಲ್ಲುಗಳ ರಾಶಿ. ವಯನಾಡು ದುರಂತಕ್ಕೆ ಈಗಾಗಲೇ ಇಡೀ ವಿಶ್ವವೇ ಕಂಬನಿ ಮಿಡಿತಾ ಇದೆ. ಜೊತೆಗೆ ಅಮೆರಿಕ ಕೂಡ ಈಗ ತನ್ನ ಸಂತಾಪವನ್ನ ತಿಳಿಸಿದೆ. ಅದರಲ್ಲೂ ಜೋ ಬೈಡನ್ ಮಾತಾಡ್ತಾ ಕೇರಳದಲ್ಲಿ ಆಗಿರುವಂತಹ ಒಂದು ವಯನಾಡು ಭೂಕುಸಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಂತಾಪ ಸೂಚಿಸಿದ್ದಾರೆ. ಅಮೆರಿಕ ಅಧ್ಯಕ್ಷ ಜೋ ಬೈಡನ್ ಮೃತರಿಗೆ ಸಂತಾಪವನ್ನು ಸೂಚಿಸಿರುವಂತಹ ಅಮೆರಿಕ ಅಧ್ಯಕ್ಷ ಬೈಡನ್. ಸೊ ಹೀಗೆ ವಿಶ್ವದಾದ್ಯಂತ ಈಗ ಕಂಬನಿ ಮಿಡಿತಾ ಇದ್ದಾರೆ. ಜೊತೆಗೆ ಎಲ್ಲ ರೀತಿಯಾದಂತಹ ನೆರವು ನಾವು ನೀಡ್ತೀವಿ ಭಾರತಕ್ಕೆ, ಕೇರಳದ ಜೊತೆ ನಾವಿದ್ದೀವಿ, ವಯನಾಡಿನ ಜನರ ಜೊತೆಗೆ ನಾವಿದ್ದೀವಿ ಅನ್ನುವಂಥ ಒಂದು ಸಾಂತ್ವನವನ್ನ ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ. ನಾನು ಆಗ್ಲೇ ಹೇಳ್ತಾ ಇದ್ದೆ, ಸೆಲೆಬ್ರಿಟಿಗಳು ಕೂಡ ಎಷ್ಟೋ ಜನ ಧನ ಸಹಾಯವನ್ನು ಮಾಡ್ತಾ ಇದ್ದಾರೆ. ರಶ್ಮಿಕಾ ಮಂದಣ್ಣ 25 ಲಕ್ಷ ಧನ ಸಹಾಯ ಮಾಡಿದರೆ, 25 ಲಕ್ಷ ಫಹಾದ್ ಫಾಜಿಲ್ ಕೂಡ ಕೊಟ್ಟಿದ್ದಾರೆ, ಇನ್ನೊಂದು 20 ಲಕ್ಷ ಮಮ್ಮೂಟಿಯವರು ಕೊಟ್ಟಿದ್ದಾರೆ, ಹಾಗೆ ದುಲ್ಖರ್ ಸಲ್ಮಾನ್ ಕೂಡ ಒಂದು 15 ಲಕ್ಷ ದಾನ ಮಾಡಿದ್ದಾರೆ. ಸೊ ಹೀಗೆ ಸಾಕಷ್ಟು ಜನ ನಟ ನಟಿಯರೆಲ್ಲರೂ ಕೂಡ ತಮ್ಮ ಕೈಲಾದಷ್ಟು ಸಹಾಯವನ್ನ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಈಗ ಅವಶ್ಯಕತೆ ಇದೆ, ಮತ್ತಷ್ಟು ಈ ಥರದ ಪ್ರಕರಣಗಳು ಇನ್ನೂ ಏನು ಆಗುತ್ತೆ, ಮತ್ತಷ್ಟು ಮೃತದೇಹಗಳು ಸಿಗುತ್ತೆ ಅನ್ನುವಂಥದ್ರ ಬಗ್ಗೆನೇ ಕಾಣ್ತಾ ಇರುವಂತಹ ಲಕ್ಷಣಗಳು. ಈಗ ಮತ್ತೊಮ್ಮೆ ಅವರು ಬದುಕನ್ನ ಕಟ್ಕೋಬೇಕು. ಸಂಪೂರ್ಣವಾಗಿ ನಿರ್ನಾಮವಾಗಿರುವಂತಹ ಪ್ರದೇಶ ಈಗ ಝೀರೋಯಿಂದ ಎಲ್ಲರೂ ಕೂಡ ತಮ್ಮ ಬದುಕನ್ನ ಸ್ಟಾರ್ಟ್ ಮಾಡಬೇಕಾಗಿದೆ. ಯಾರೆಲ್ಲ ಬದುಕುಳಿದಿದ್ದಾರೆ ಅವರೆಲ್ಲರೂ ಕೂಡ. ಸೊ ಅದಕ್ಕೋಸ್ಕರ ಇನ್ನು ಎಷ್ಟು ದಿನಗಳು ಬೇಕಾಗತ್ತೆ ಕೇರಳ ಮತ್ತೆ ಈಗ ಸಹಜ ಸ್ಥಿತಿಗೆ ಬರೋದಕ್ಕೆ.